ನಮಸ್ಕಾರ ವೀಕ್ಷಕರೇ, ರವಿ ದೊಡಮನಿಯವರ ಸಾಹಿತ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಇಂದು ಜಮಖಂಡಿ ನಗರದ ಬಸವ ಭವನದಲ್ಲಿ ವೀರ ಸೇವಾದಳ ಮತ್ತು ಮಧ್ಯವರ್ತಿ ಸಮಿತಿ ಮತ್ತು ತಾಲೂಕಾ ಜೈನ ಸಮಾಜದ ಸಂಯೋಗದಲ್ಲಿ ಪ್ರಥಮಾಚಾರ್ಯ ಪಪು ನೂರ ಎಂಟು ಶಾಂತಸಾಗರ ಮಹಾರಾಜರ ಎಪ್ಪತ್ತನೇ ಪುಣ್ಯತಿಥಿ ಸಮಾರಂಭದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೈಕ್ ರ್ಯಾಲಿ ಮತ್ತು ಮಹಾವಿದ್ಯಾಲಯದ ಮಟ್ಟದ ಭಾಷಣ ಸ್ಪರ್ಧೆ ಹಾಗೂ ಯುವಕ ಯುವತಿಯರ ಸಮಾವೇಶ ಸಮಾರಂಭದಲ್ಲಿ ವಿಜೇತರಾದವರಿಗೆ ಪ್ರಶಸ್ತಿ ನೀಡಿದರು. ಭಾರಿ ಅದ್ದೂರಿಯಾಗಿ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಅರುಣ್ ಶಾ, ದೇವಲ ದೇಸಾಯಿ, ಸುಶೀಲ್ ಕುಮಾರ ಬೆಳಗಲಿ, ವರ್ಧಮಾನ ನ್ಯಾಮಗೌಡ, ಸಿಟಿ ಉಪಾಧ್ಯ, ಪಾರಿಸ ಸಕಲೆ ಅಧ್ಯಕ್ಷರು, ಮುಖ್ಯ ಸರ್ಜಕರು ಅಪ್ಪಸಿ ಸಿರಹಟ್ಟಿ, ಜಯಪಾಲ ನಡುವಿನಮನಿ, ಡಾಕ್ಟರ್ ಶಶಾಂಕ ಬಾಹುಬಲಿ ಕಡ್ಕೊಳ, ದಯಾನಂದ ಶಿರಗಾರ, ಆರ್ ಪಿ ನ್ಯಾಮಗೌಡ್ ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, ಕರುನಾಡ ರತ್ನ ನ್ಯೂಸ್.
ನವರತ್ನಗಳು. ಆ ಒಂಬತ್ತು ನವರತ್ನಗಳಿಂದ ಎಲ್ಲರೂ ಬಹಳ ಚೆನ್ನಾಗಿ ಭಾಷಣ ಮಾಡಿದ್ದಾರೆ. ಆ ಒಂಬತ್ತು ನವರತ್ನಗಳಿಂದ ಎಲ್ಲರ ಕಡೆಯಿಂದ ನಾನು ಏನೇನೇನೋ ಕಲ್ಕೊಂಡೆ. ಎಲ್ಲರೂ ಬಹಳ ಚೆನ್ನಾಗಿ ಮಾಡಿದ್ರು. ಒಂಬತ್ತು ಜನರಿಂದ ನಾನು ಎರಡೆರಡು ಎರಡೆರಡು ಎರಡು ಒಂದಿಷ್ಟು ಏನೋ ಅಂಶಗಳನ್ನ ಕಲ್ಕೊಂಡೆ. ನನಗೆ ಎಷ್ಟು ಸಂತೋಷ ಆಯ್ತಂದ್ರ, ನನ್ನ ಕರ್ಮಗಳು ನಿರ್ಜರ ಆಗುವಂತೆ.
ಅಷ್ಟೇ ಅಲ್ಲ, ಇನ್ನೊಂದು ಕೇಳಿದೆ ನಾನು. ಈ ಸ್ಮಶಾನ ಇರ್ತದಲ್ಲ, ಒಂದು ಹೊಂಡ ಮಾಡಿಸ್ತಾರೆ ಅದಕ್ಕೆ. ಅಲ್ಲಿ ಇಬ್ರು ಗಂಡ ಹೆಂಡತಿ ಬಿದ್ದು ಮಲ್ಕೊಂಡ್ಬಿಡ್ತಾರೆ. ಅದ್ರೊಳಗೆ ಅದ ನಾ ಸಾಯಿ ತಕ ನಿನ್ ಕೂಡ ಇರ್ತೀನಿ ಅಂತ ಸೂಚನೆ ಅಂತ ಅದನ್ನ ಆ ಸ್ಮಶಾನನ್ನು ತಂದು ಈ ಮದುವೆಯಲ್ಲಿ ಪ್ರದರ್ಶನ ಮಾಡುವಂತ ಸಂಸ್ಕೃತಿ ಎಲ್ಲಿ ಬಂದು ಹೋಗ್ತೀವಿ ನೋಡಿ. ನಮ್ದು ಧರ್ಮ ಉಳಿಸ್ತಕ್ಕಂಥವ್ರ ನಾವು. ನಮ್ಮ ಮಕ್ಕಳು ಯುವಕ ಯುವತಿಯರು ಏನ್ ಮಾಡಾಕತ್ತ ಅಲ್ಲ, ನಮ್ಮ ತಂದೆ ತಾಯಿಗಳಿಗೆ ಏನೂ ಗುರ್ತಿರ್ಲಾರ್ದ ಇವು ನಡೀತದ, ನಾವು ರೊಕ್ಕ ಕೊಡ್ಲಾರ್ದ.
नमः सिद्धेभ्यः, ॐ नमः सिद्धेभ्यः। नमो अरिहन्ताणं, नमो सिद्धाणं, नमो जायानं, नमो लोये सव्वसाहुणं। एषो पञ्च नमोकारो सौवप्पावप्पणाशनो मङ्गलानं च सर्वेशं परमं हवै मङ्गलं, परमं हवै मङ्गलं। जय बोलो चौबीसों भगवान की, पंच परमेश्वर भगवान की।
ಈ ಮಹಾರಾಜಗಳು ತಲೆ ಮೇಲೆ ಪರಿಣಾಮ ಆಗೈತಿ. ನಮ್ಮ ಬಸ್ತಿಗೆ ಬಾತ್ರೂಮ್ ಮಾಡಾಕತ್ರು, ಮಸ್ಜಿದ್ಗೆ ಬಾತ್ರೂಮ್ ಮಾಡಾಕತ್ರು, ಏನ್ ಶಿವನ ಗುಡಿ ಐತಿ ಅದಕ್ಕೂ ಬಾತ್ರೂಮ್ ಮಾಡಾಕತ್ರು. ಏನ ಎಲ್ಲರೂ ಚಿಂತೆಯಾಗಿ ಮತ್ತೆ ಹೇಳ್ತಾರೆ, ಅರೆ मैं ये बोल रहा हूँ, सच बोल रहा हूँ, जो मंदिर मस्जिद शिवालय है वो सब बाथरूम है. ಅಂದ್ಮೇಲೆ ಮಂದಿ ಬರ್ತಾರೆ. ಆಯ್ತು, ಅವ್ರು ಕೇಳ್ತಾರೆ, ನಿಮ್ಗೆ ಏನ್ ತಿಳಿತೇನಿಲ್ಲ ಇದ್ರಾಗಿಂದ? ಯಾರು ಅಂತಾರೆ, ಏನೂ ತಿಳಿಲಿಲ್ಲ. ಆಯ್ತು ಹೇಳ್ತಾರೆ ಮಹಾರಾಜ್, गौर से सुन लो भाइयों, गौर से सुन लो, जो आप मंदिर जाते हैं, मस्जिद जाते हैं, शिवालय जाते हैं, उसके पहले आप अपने घर में नहा लेते हैं. ನೀವು ಯಾವಾಗ ಬಸ್ತಿಗೆ ಹೋದ್ರಿ, ಅವಳಿಗೆ ಸರ್ಗಳು ಒಂದು ಉದಾಹರಣೆ ಕೊಟ್ಟರು, ಗಂಡಾಳುಗಳ ತಲೆ ಮೇಲೆ ಜಳಕ ಮಾಡಬೇಕು, ಹೆಣ್ಣಾಳುಗಳ ತಲೆ ಮೇಲೆ ಜಳಕ ಮಾಡ್ಬೇಕೇನಿಲ್ಲ. ಹಂಗೆ ಆ ಬಾತ್ರೂಮ್ದಲ್ಲೇ, ಮನಿ ಬಾತ್ರೂಮ್ದಲ್ಲೇ ನಿನ್ ತನ ಸಾಫ್ ಮಾಡ್ತೀವಿ, ಏನ ನಿನ್ ಶರೀರ ಸಾಫ್ ಮಾಡ್ತೀವಿ. ಮನಿ ಬಾತ್ರೂಮ್ದಲ್ಲೇ ಶರೀರ ಸ್ವಚ್ಛ ಆತೈತಿ. ಆದ್ರ ನೀವು ಬಸ್ತ್ಯಾಗ ಹೋರಿ, ಮಸ್ಜಿದ್ದಾಗ ಹೋರಿ, ಶಿವಾಲಯದಾಗ ಹೋರಿ, ನಿಮ್ಮ ಮನಸ್ಸು ಸಾಫ್ ಮಾಡೋದು ಎಲ್ಲಿ ಜಾಗ ಇತ್ತಂದ್ರ ಬಸ್ತಿ ಮಸ್ಜಿದ ಮಠ. ಆಯ್ತು, ಅವ್ರು ಹೇಳ್ತಾರೆ, भाइयों आपको समझ में आया कि नहीं? जो तन को साफ करता है वो घर का बाथरूम है, जो मन को साफ करता है वो मंदिर मस्जिद शिवालय है. ಇದು ಹೇಳೋದ್ ಪ್ರಯತ್ನ ಟೋಟಲ್ ಇವರ ಮುನ್ನೋಳ ಸರ್ಗಳು ಮಾಡ್ರು. ಆದ್ರೆ ಸರ ವೀರ ಸೇವಾದಳ ಸ್ಟಾರ್ಟ್ ಆಗಿ ನಿಮಗೆಲ್ಲ ಗುರ್ತೈತಿ, ಒಂದು ಬಾಗೇವಾಡಿಗೆ ನಮ್ಮ ಪುಣ್ಯತಿಥಿ.
ರಾಜ್ಯಗಳಿಗಿರದ ಹಿರಿಮೆ ಕನ್ನಡಕ್ಕಿದೆ, ಎಲ್ಲ ರಾಜ್ಯಗಳಿಗಿರದ ಹಿರಿಮೆ ಕರ್ನಾಟಕಕ್ಕಿದೆ, ಎಲ್ಲ ಮುನಿಗಳಿಗಿರದ ಹಿರಿಮೆ ಪರಮ ಪೂಜ್ಯ ಶಾಂತಿ ಸಾಗರ ಮಹಾರಾಜರಿಗಿದೆ. ಯಾಕನ್ನೋದು ನೀವೆಲ್ಲ ಈಗಾಗಲೇ ಮಕ್ಕಳು ಬಹಳ ಚೆನ್ನಾಗಿ ಮಾತನ್ನು ಹೇಳಿದರು. ನೀವೆಲ್ಲರೂ ಒಂದು ನೆನ್ಪಿಟ್ಕೋಬೇಕು. ಅಲ್ಲಿ ಒಬ್ಬ ಉಪಾಧ್ಯಾಯ ಹುಡುಗ ಬಂದಿದ್ದಾನೆ. ಅದು ನೋಡಿ, ನಾವು ಶಿಕ್ಷಕರು, ನೀವು ಅನ್ನದ ಅಗಳು ನೋಡ್ತೀರಾ. ಆ ಹುಡುಗನ ಮಾತಾಡಿಸಿದ್ದೆ ನಾನು. ಅದ್ಭುತ ಶ್ರೇಷ್ಠ ರತ್ನ ಅದು. ಅಂಥ ಜ್ಞಾನವನ್ನು ಕೊಡಬೇಕಾಗಿದೆ, ನೆನ್ಪಿಟ್ಕೊಳ್ಳಿ. ಯಾರು ಜೈನ ಶಾಸ್ತ್ರವನ್ನು ಓದ್ತಾರೋ ಅವರು ಜ್ಯೋತಿಷ್ ಶಾಸ್ತ್ರವನ್ನು ಓದ್ಬೇಕು. ಕೊರೋನಾದಾಗ ನಾವು ಎಲ್ಲೆಲ್ಲೋ ಬಿದ್ದುಕೊಂಡು ಹೊಯ್ಕೊಂಡಿವಿ. ನಮ್ಗೆ ಮೊದಲ ಜೈನ ಆಚಾರ್ಯರು ಹಿಂದೆ ಹೇಳಿದ್ದಾರೆ, ಎಷ್ಟೋ ಸಲ ಕರ್ನ ಕೊರೋನಾವನ್ನು ನಾವು ಎದುರಿಸಿದ್ದೀವಿ. ನಮ್ಮ ತತ್ವಗಳನ್ನು ಜಗತ್ತಿನವರೆಲ್ಲ ಆಚರಣೆಯನ್ನು ಮಾಡಿದರು ಅನ್ನೋದನ್ನು ತಿಳ್ಕೋಬೇಕು. ಸುಖ ಬಂದರೆ ಪುಣ್ಯದ ಫಲವೆನ್ನು, ದುಃಖ ಬಂದರೆ ಪಾಪದ ಫಲವೆನ್ನು, ಸಿಟ್ಟು ಬಂದರೆ ಅಜ್ಞಾನದ ಫಲವೆನ್ನು, ಆನಂದ ಬಂದರೆ ಅದು ಧರ್ಮದ ಫಲವೆನ್ನು. ಹಾಗೆ ಸಿಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕ? ನೀನಾಗಿ ಕೊಟ್ಟರೆ ಮರೆತು ಬಿಡಬೇಕು. ಏನ್ ಕೊಡ್ಲಿಕ್ಕೆ ಸಾಧ್ಯತೆ ಇದೆ? ಏನ್ ಕೊಡ್ಲಿಕ್ಕೆ ಸಾಧ್ಯತೆ ಇದೆ? ನಾವು ಬರುವಾಗ ಬರ್ತಲೆ, ಹೋಗುವಾಗ ಬರ್ತಲೆ, ನಡುವೆ ಯಾಕೆ ಈ ಕತ್ತಲೆ? ನಮ್ದು ನಮ್ದು ಏನಿದೆ ನಮ್ದು? ನೀನಾಗಿ ಕೊಟ್ಟರೆ ಮರೆತು ಬಿಡಬೇಕು, ಅವರಾಗಿ ಕೊಟ್ಟರೆ ನೆನಪಿಡಬೇಕು. ಉಪಕಾರಕ್ಕೆ ಪ್ರತ್ಯುಪಕಾರ ಬೇಕಲ್ಲ. ಅವಕಾಶ ಸಿಕ್ಕಾಗ ಋಣ ತೀರಿಸು ಅಂತ ಹೇಳಿದ್ದಾರೆ. ಈಗ ಅವಕಾಶ ಸಿಕ್ಕಿದೆ, ನಾವೇನ್ ಮಾಡ್ತಾ ಇದ್ದೀವಿ? ನಾವೇನ್ ಮಾಡ್ತಾ ಇದ್ದೀವಿ ಇವತ್ತಿನ ದಿನ? ಈ ಸಭೆ ಯಾಕೆ ಸೊರಗೈತೆ ಅನ್ನೋದು ನನಗೆ ಗುರುತಿದೆ. ನಂದೊಂದು ವಿನಂತಿ ಇದೆ ನೋಡಿ. ನಾವು ಮಂದಿರಕ್ಕೆ ಹೋಗ್ತೀವಿ. ಇಲ್ಲಿ ಕೂತಂತ ಮ್ಯಾಗಿನವ್ರು ಎಲ್ಲಾರು ಕೇಳ್ಬೇಕಾದ್ರೆ ನೀವು ಮಂದಿರಕ್ಕೆ ಹೋಗ್ತೀವಿ ನಾವು ಸಹಿತ ಮ್ಯಾಗ.